Ramanagara ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಕಣ್ವ ಬಡಾವಣೆ, ಅರ್ಕಾವತಿ ಬಡಾವಣೆ ಹಾಗೂ ಹೆಲ್ತ್ ಸಿಟಿ ಬಡಾವಣೆಗಳನ್ನು ನಿರ್ಮಾಣ ಮಾಡಿದ್ದು, ಈಗಾಗಲೇ ಸುಮಾರು ಅನೇಕ ವರ್ಷಗಳಿಂದ ಈ ಅಭಿವೃದ್ಧಿ ಕಾಮಗಾರಿಗಳು ನೆನೆಗುದಿಗೆ ಬಿದ್ದಿದ್ದು, ನಂತರ ಈ ನಮ್ಮ ಸಿದ್ದರಾಮಯ್ಯನವರ ನೇತೃತ್ವದ, ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಈ ಒಂದು ಮೂರೂ ಬಡಾವಣೆಗಳಿಗೂ ಕೂಡ ಏನು ತೊಂದರೆ ಇತ್ತು ಅದನ್ನೆಲ್ಲ ಕ್ಯಾಬಿನೆಟ್ನಲ್ಲಿ ಬಗೆಹರಿಸಿ ಒನ್ ಟೈಮ್ ಡೆವಲಪ್ಮೆಂಟ್ ಫೀಸ್ನ ಸುಮಾರು 200 ರೂಪಾಯಿ ಅಡಿಗೆ ಕಟ್ಸ್ಕೊಳ್ಳೋ ರೀತಿಯಲ್ಲಿ ಸರ್ಕಾರ ಆದೇಶ ಮಾಡಿತ್ತು. ಅದೇ ರೀತಿ ಎಲ್ಲರೂ ಕೂಡ ಸುಮಾರು 1661 ಜನ ನಿವೇಶನದಾರರಲ್ಲಿ ಈಗ ಆಲ್ರೆಡಿ 1116 ಜನ ನಿವೇಶನದಾರರು 200 ರೂಪಾಯಿ ಡೆವಲಪ್ಮೆಂಟ್ ಫೀಸನ್ನ ಕಟ್ಟಿದ್ದಾರೆ. ಇನ್ನು ಉಳಿದಂಥ 500 ಚಿಲ್ಲರೆ ಜನ, 500 ಜನ ಕಟ್ಟಬೇಕಾಗಿದೆ. ಅವರು ದಯಮಾಡಿ ಆದಷ್ಟು ಬೇಗ ನೀವು ಅಭಿವೃದ್ಧಿ ಶುಲ್ಕವನ್ನು ಕಟ್ಟಿದ್ರೆ ಮುಂದೆ ನಾವು ಅಭಿವೃದ್ಧಿ ಮಾಡಲಿಕ್ಕೆ ಬೇಗ ನಿಮ್ಮ ಬಡಾವಣೆಗಳನ್ನು ಅಭಿವೃದ್ಧಿ ಮಾಡಿ ತಮಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಕೊಳ್ಳೋಕ್ಕೆ ಅನುಕೂಲ ಆಗ್ತದೆ. ಹಾಗಾಗಿ ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ, ನೀವು ಇರತಕ್ಕಂಥ ಉಳಿದಂಥ 500 ಜನ ಆ ಡೆವಲಪ್ಮೆಂಟ್ ಫೀಸ್ನ ಕಟ್ಟಬೇಕು ಅಂತ ತಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡ್ತಾ ನಿಮ್ಮ ಬಡಾವಣೆಯ ಅಭಿವೃದ್ಧಿ ಮಾಡೋಕ್ಕೆ ನಮಗೆ ಸಹಕಾರ ಮಾಡಬೇಕು ಅಂತ ಕೇಳ್ಕೊಳ್ತೀನಿ.